Friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶ್ರೇಷ್ಠ ಹಾಗೂ ತಾಂಡವ್ ಅವರಿಬ್ಬರು ಸೇರಿಕೊಂಡು ಭಾಗ್ಯ ಅವರು ತುಂಬ ಅನು ಅವಮಾನ ಮಾಡಿ ಮಾಡ್ತಿರ್ತಾರೆ ಕಾಲ್ ಮಾಡಿ. ಆಗ ಅಲ್ಲಿ ತಾಂಡವ್ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಹಾಗೂ ನೋಡ್ತಾ ಶ್ರೇಷ್ಠ ಏನೋ ಅವಳ ಮನಃಶಾಂತಿ ಅದು ಇದು ಅಂತ ಹಾಳು ಮಾಡ್ತೀನಿ ಅಂತ ಅಂದೆ, ದೊಡ್ಡದಾಗಿ ಬಿಲ್ಡಪ್ ಕೊಟ್ಟಿದ್ದೆ, ಈಗ ನೋಡು ಏನಾಯಿತು, ನಮಗೆ ಮುಖ ಕೊಡೋ ಕೊಡೋಕ್ಕೂ ಆಗಲ್ಲ, ಈ ಥರ ಅವಮಾನ ಮಾಡಿ ಕಾಲ್ನ ಇಟ್ಟು ಕಟ್ ಮಾಡಿದ್ದಾಳೆ ಅಂತ ಹೇಳಿ ಈ ಕಡೆ ತಾಂಡವ್ ಅವರು ಇಷ್ಟ ಶ್ರೇಷ್ಠಂಗೆ ಬೈತಾ ಇರ್ತಾರೆ. ಹಾಗಲ್ಲ ತಾಂಡವ್, ನೀನು ತುಂಬಾ ಬೇಜಾರಲ್ಲಿ ಇದೆಯಲ್ಲ, ಏನೋ ಒಂದು ಸ್ವಲ್ಪ ಪೂಜೆನ ಪೂಜೆನ ಪೂಜನ್ ವಿಷಯ ಹೇಳಿ ಅವಳಿಗೆ ಒಂದು ಸ್ವಲ್ಪ ಕೋಪ ಬರ್ಸೋಣ ಅಂತ ಶೇಪ್ ಔಟ್ ಮಾಡೋಣ ಅಂದ್ಕೊಂಡೆ, ಅವಳು ನೋಡಿದ್ರೆ ಈ ಥರ ಮಾಡಿಬಿಟ್ಲು ಅಂತ ಹೇಳಿ ನನಗೇನು ಗೊತ್ತಾ ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಾರೆ. ಆಯಿತು ಸರಿ, ಈಗ ನಾನು ಒಂದು ಪ್ಲಾನ್ ಕೊಡ್ತೀನಿ, ಆ ಪ್ಲಾನ್ ನಾಳೆ ಎಕ್ಸಿಕ್ಯೂಟ್ ಮಾಡ್ತೀನಿ, ಅದರಿಂದಾಗಿ ಈ ಭಾಗ್ಯ ಹಾಗೂ ಅವ್ರ ಮನೆಯವರು ನಾಳೆಯಿಂದ ತಲೆ ಎತ್ತು ಓಡಾಡಬಾರ್ದು, ಹಾಗಾಗುತ್ತೆ ನೋಡೋ ನೋಡ್ಕೋ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಾ ಇರ್ತಾರೆ, ಶ್ರೇಷ್ಠಗೆ ಹೇಳ್ತಾರೆ. ಆಗ ಹೌದಾ ತಾಂಡವ್, ಅಂಥದ್ದೇನು ಪ್ಲಾನ್ ಮಾಡಿದ್ದೀಯಾ ನೀನು, ನನಗೆ ಹೇಳು ಅಂತ ಹೇಳಿ ಶ್ರೇಷ್ಠ ಅವರು ಕೇಳ್ತಾರೆ. ನೋಡ್ಕೊ, ನಿನಗೆ ನಾಳೆ ನಿನಗೆ ಗೊತ್ತಾಗುತ್ತೆ, ಯಾಕೆ ಅಂದರೆ ಅದ್ಯಾವನೋ ಹುಡುಗನ ಬೀದಿಲೇನೋ ಬೀದಿಲೋಗೋ ಅದು ಯಾವುದೋ ಹುಡುಗ ಕಿಶನ್ ನನಗೆ ಕಮ್ ಕಂಪ್ಯಾರಿಸನ್ ಮಾಡ್ತಾಳೆ, ಅದು ನಾನು ಒಂದು ಎಮ್ ಎನ್ ಸಿ ಕಂಪ್ನೀಲಿ ನಾನು ಮ್ಯಾನೇಜರ್, ಅವನು ನೋಡಿದ್ರೆ ಯಾವುದೋ ಜಿಮ್ಮಲ್ಲಿ ಬಾಸ್ ಅಷ್ಟೇ, ಎಮ್ ಎನ್ ಸಿ ಕಂಪ್ನಿಗೂ ಒಂದು ಜಿಮ್ಗೂ ಕಂಪ್ಯಾರಿಸನ್ನ ಮಾಡ್ತಿರಲ್ಲ, ಅವಳು ಅವಳಂತವಳು ನೋಡ್ಕೊ, ನಾನು ಪ್ಲಾನ್ ಮಾಡ್ತೀನಿ, ಅದು ಏನಾಗುತ್ತೆ ಅಂತ ನಾಳೆ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಒಟ್ಟಿನಲ್ಲಿ ಆ ಭಾಗ್ಯ ಹೆಮ್ಮೆ ತಲೆ ಎತ್ತು ಓಡಾಡಬಾರ್ದು ಹಾಗೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಜೊತೆ ತಾಂಡವ ಅವರು ಹೇಳ್ತಾ ಇರ್ತಾರೆ. ಆಗ ಶ್ ತುಂಬಾ ನಗ್ತಿರ್ತಾರೆ. ಆಮೇಲೆ ಆದರೆ ನಾಳೆಗೆ ಇಲ್ಲಿ ತಾಂಡವ್ ಅವರು ಯಾವುದೋ ಒಂದು ಹುಡುಗಿನ ಕಿಶನ್ ಹಿಂದೆ ಬಿಟ್ಟೇ ಬಿಡ್ತಾರೆ. ಇಲ್ಲಿ ಪ್ಲಾನ್ ಪ್ರಕಾರ ಹುಡುಗಿ ಕಿಶನ್ ಅವರು ಹಿಂದೆ ಹೋಗೋದ ಹೋಗೋದಕ್ಕೆ ಒಂದು ಹುಡುಗಿ ಜೊತೆ ಇಲ್ಲಿ ತಾಂಡವ್ ಅವರು ಮಾತಾಡಿರ್ತಾರೆ. ಈ ಥರ ನೀನೇನೋ ಡ್ರಾಪ್ ಕೇಳೋ ಥರ ಹೋಗೋ, ಅವನ ಗಾಡಿ ಹಿಂದೆ ಕೂತ್ಕೊಂಡು ಅವನನ್ನು ತಪ್ಪಿ ತಪ್ಕೊಂಡು ನಿನ್ನ ಲವ್ವರ್ ರೀತಿ ತುಂಬ ಕ್ಲೋಸ್ ಆಗಿ ನೀನು ಮೂವ್ ಆಗು, ನಡ್ ನಡ್ಕೋ ಈ ನಡ್ಕೋತಿರ್ಬೇಕು, ಹಾಗೆ ನೀನು ಹೋಗೋ ಅಂತ ಹೋಗು ಅಂತ ಇಲ್ಲಿ ಏನು ಪ್ಲ್ಯಾನ್ ಮಾಡಿ ಆ ಹುಡುಗಿ ತಲೆ ತುಂಬಿಸಿ ಇಲ್ಲಿ ಕಿಶನ್ ಅವ್ರ ಹಿಂದೆ ಕಿಶನ್ ಅವರಿಂದ ಒಂದು ಹುಡುಗಿನ ಇಲ್ಲಿ ತಾಂಡವ್ ಅವ್ರು ಬಿಡ್ತಾರೆ. ಆಮೇಲೆ ಇಲ್ಲಿ ಸುನಂದ ಅವರು ಅವರಿಗೆ ಕಾಲ್ ಮಾಡಿ ಏನ ಏನತ್ತೆ ಸಮಾಚಾರ, ಸಾರಿ ಸಾರಿ ಅತ್ತೆ, ಇಲ್ಲ ಎಕ್ಸ್ ಎಕ್ಸ್ ಅತ್ತೆ, ನೀವು ಮತ್ತೆ ಏನತ್ತೆ ಚೆನ್ನಾಗಿದ್ದೀರಾ, ಹಾಗೆ ಹೀಗೆ ಅಂತ ತಾಂಡವ್ ಅವ್ರು ಕೇಳ್ತಿರ್ಬೇಕಾದ್ರೆ ಏನು ಹೇಳಿ ಅಂದರೆ ಇಷ್ಟು ದಿನ ಆದಮೇಲೆ ಇವಾಗ ನೆನಪಾಗ್ಬಿಟ್ಟಿದ್ದೀನಿ ಬಿಟ್ಟಿದ್ದೀನಾ, ಸುಮ್ಮನೆ ಫೋನ್ ಮಾಡಿದ್ದು ಏನು ಹೇಳಿ, ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ಹೇಳಿ ಇಲ್ಲಿ ಸುನಂದ ಅವ್ರು ಹೇಳ್ತಾ ಇರ್ತಾರೆ. ಆಗ ಹಾಗಲ್ಲ ಎಕ್ಸ್ ಅತ್ತೆ, ಯಾಕಂದರೆ ನೀವು ಏನೋ ಪೂಜಂಗೆ ಯಾವುದೋ ಹುಡುಗ ಹುಡುಕ್ಬಿಟ್ಟಿದ್ದೀರಂತೆ, ಅದೇನೋ ಕಿಶನ್ ಅಂತೆ ಅಂತ ಇಲ್ಲಿ ಅಲ್ಲ, ಆ ಹುಡುಗ ಏನೋ ಎತ್ತ ನೋಡದೆ ನಿಮ್ಮ ಪೂಜಂಗೆ ಹೇಗೆ ಕೊಡ್ತೀರಾ, ನಾ ಮದುವೆ ಮಾಡಿಕೊಡ್ ಮಾಡಿಕೊಡೋಕ್ಕೆ ನೀವು ಒಪ್ಕೊಂಡಿದ್ದೀರಾ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಸುನಂದ ಅವರಿಗೆ ಕೇಳ್ತಿರ್ತಾರೆ. ಅಲ್ಲ ಅಳಿ ಅಂದರೆ ನಿಮಗೇನೋ ಆ ಹುಡುಗ ಗೊತ್ತಿರೋ ರೀತಿ ನೀವು ಮಾತಾಡ್ತಿದ್ದೀರಲ್ಲ, ಬಿ ಬಿಕ್ತಿ ಅಮ್ಮ ಕುಸುಮ ಅವರೇ ಹೋಗಿ ಆ ಹುಡುಗ ನಡತೆ ಎಲ್ಲನೂ ಸರಿಯಾಗಿ ಅಂತ ಚೆಕ್ ಮಾಡಿಕೊಂಡು ಬಂದಿದ್ದಾರಂತೆ, ಅದೆಲ್ಲ ನಿಮಗೆ ಯಾಕೆ ಬಿಡಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳಬೇಕಾದ್ರೆ, ಅತ್ತೆ ಅತ್ತೆ ಒಂದು ನಿಮಿಷ ಇರಿ, ಒಂದು ನಿಮಿಷ ಫಸ್ಟ್ ನಾನು ಹೇಳೋ ಮಾತನ್ನ ಕೇಳಿ, ನಾನು ಹೇಳೋ ಮಾತು ಕೇಳಿದ್ರೆ ನೀವು ಯಾವುದೋ ಕಾರಣಕ್ಕೂ ಪೂಜಂಗೆ ಆ ಕಿಶನ್ನ ಕೊಟ್ಟು ಜೊತೆ ಮದುವೆ ಮಾಡಿಸಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳಬೇಕಾದ್ರೆ ಹೇಳ್ಬಿಡ್ತಾರೆ. ತಾಂಡವನ ಮಾತು ಕೇಳಿ ಸುನಂದ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಅಳಿಯ ಅಳಿಯಂದರೆ ಏನು ಮಾತಾಡ್ತಿದ್ದೀರಾ, ಏನು ಹೇಳ್ತಿದ್ದೀರಾ ನೀವು, ಯಾಕೆ ಆ ಹುಡುಗನ ನಡವಳಿಕೆ ಚೆನ್ನಾಗಿಲ್ವಾ, ಏನಾಗಿದೆ, ಏನು ಮಾಡ್ತಿದ್ದಾರೆ, ಏನು ಮಾತಾಡ್ತಿದ್ದೀರಾ, ಒಂದು ಸ್ವಲ್ಪ ಬಿಡಿಸಿ ಹೇಳಬಾರ್ದಾ, ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಇಲ್ಲಿ ಅತ್ತೆ ಎಲ್ಲ ಫೋನ್ ಫೋನ್ನಲ್ಲೇ ಹೇಳಿಬಿಟ್ರೆ ಹೇಗೆ ಅತ್ತೆ, ಮೊದಲು ನೀವು ನಾನು ಹೇಳಿದ ಜಾಗಕ್ಕೆ ಬನ್ನಿ, ಆವಾಗ ನೀ ಅದು ಯಾವ ಯಾರು ಹೇಳಿ ಏನು ಕಿಶನ್ ಒಳ್ಳೆ ಗುಣ ಅಂತ ಹೇಳಿ ನಡತೆ ಅಂತ ಹೇಳಿ ಹಾಗೂ ಗೌರವ್ ಕೊಡ್ತಾನೆ ಅಂತ ನಿಮಗೆ ಗೊತ್ತಾಗುತ್ತೆ, ಅವನ ಬಂಡವಾಳ ಅಂತ ಹೇಳಿ ನಾನು ಬಯಲು ಮಾಡ್ತೀನಿ, ನಿಮ್ಮ ಬನ್ನಿ ಅಂತ ಹೇಳಿ ಇಲ್ಲಿ ಸುನಂದ ಅವರನ್ನು ಕರ್ಕೊಂಡು ಬರೋಕ್ಕೆ ಇಲ್ಲಿ ತಾಂಡವ್ ಅವ್ರು ಹೋಗ್ತಾರೆ. ಆಗ ಕಾರಲ್ಲಿ ಇಲ್ಲಿ ಸುನಂದ ಹಾಗೂ ತಾಂಡವ್ ಅವರು ಬರ್ತಾರೆ. ಹಾಗೆ ಇಲ್ಲಿ ಪ್ಲಾನ್ ಪ್ರಕಾರ ಒಂದು ಹುಡುಗಿ ಹೋಗಿ ಕಿಶನ್ ಬೈಕ್ ಹಿಂದೆ ಕೂತ್ಕೊಂಡು ಎಲ್ಲೋ ಡ್ರಾಪ್ ಮಾಡೋ ಥರ ಹೋಗ್ತಿರ್ತಾರೆ. ಇಲ್ಲಿ ಕಿಶನ್ ಅವರು ಹೇಗೆ ಕಿಶನ್ ಹಿಂದೆ ಕೂತಿರೋ ಹುಡುಗಿ ಹೇಗೆ ನಡ್ಕೋತಿರ್ತಾಳೆ ಅಂದರೆ ಸೇಮ್ ಅವ್ರ ಲವ್ವರ್ ರೀತಿಯಲ್ಲೇ ನಡ್ಕೋತಿರ್ತಾಳೆ. ತುಂಬ ಕ್ಲೋಸ್ ಆಗಿ ಅವರನ್ನು ತಪ್ಕೊಳ್ ತಪ್ಕೊಳ್ಳೋದು ಹಾಗೆ ನಡ್ಕೊಳ್ತಿರ ನಡ್ಕೊಳ್ತಿರ್ತಾಳೆ. ಹಾಗೆ ತ ಇಲ್ಲಿ ತಾಂಡವ್ ಅವರು ಸಿಕ್ಕಿದ್ದೇ ಚಾನ್ಸ್ ಅಂತ ನೋಡಿ ಅತ್ತೆ, ಇವ ಇವನೇ ಆ ಹುಡುಗ ಕಿಶನ್ ಅಂತ, ಅದೇನೋ ನಿಮ್ಮ ಚಿಕ್ಕ ಮಗಳಿಗೆ ನೋಡಿದಿರಲ್ಲ ಮದುವೆ ಗಂಡು ಇವನೇ ಅವನು ಅಂತ ಹೇಳಬೇಕಾದ್ರೆ ಇಲ್ಲಿ ಕುಸುಮಾ ಅವರಿಗಂತೂ ತುಂಬಾ ಏನು ಹೇಳ್ತಿದ್ದೀರಾ ಅಳಿಯಂದರೆ, ಆ ಹುಡುಗಿ ಆ ಹುಡುಗ ಕಿಶನ್ ಇವನೇನಾ, ಕಿಶನ್ ಇವನಿಗೆ ಈ ಥರ ಶೋಕಿ ಇದೆಯಾ, ಎಲ್ಲ ಇದೆಯಾ, ಯಾವುದೋ ಹುಡುಗಿನ ಆ ಥರ ಹಿಂದೆ ಕೂರಿಸ್ಕೊಂಡು ಹೋಗ್ತಿದ್ದಾನಲ್ಲ, ಅವಳು ನೋಡಿದ್ರೆ ಅವಳನ್ನು ತಪ್ಕೊಂಡು ಹೋಗ್ತಿದ್ದಾನ ಹೋಗ್ತಿದ್ದಾಳಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಇಲ್ಲಿ ಸುನಂದ ಅವರು ಹೇಳ್ತಾರೆ. ತಾಂಡವ್ ಅವ್ರಿಗೆ ಹೇಳ್ತಿರ್ಬೇಕಾದ್ರೆ ನೀವೇನೋ ಒಂದಿನ ನೋಡಿಬಿಟ್ಟು ಹುಡುಗ ಚೆನ್ನಾಗಿದ್ದಾನೆ ಅಂದ್ಬಿಟ್ರೆ ಏನೋ ಎಲ್ಲರೂ ಥರ ಎಲ್ಲರೂ ನನ್ನ ಥರ ಚೆನ್ನಾಗಿ ಒಳ್ಳೆ ಗುಂಡದವರೇ ಇರ್ತಾರಾ ಅಂತ ತಾಂಡವ್ ಅವರು ಹೇಳ್ತಾರೆ. ಆಗ ಇಲ್ಲಿ ಸುನಂದ ಅವರು ತಾಂಡವ್ಗೆ ಒಂದು ಲುಕ್ ಕೊಡ್ತಾರೆ. ಇಲ್ಲಿ ಅಲ್ಲ ಅತ್ತೆ, ಎಲ್ಲರೂ ನನ್ನ ಥರನೇ ರೀತಿಯಲ್ಲಿ ಇರ್ತಾರಾ ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಕಣ್ಮುಂದೆನೇ ನೋಡಿ ಅಂತ ಹೇಳಿ ಇಲ್ಲಿ ನೀವೇ ಚೆನ್ನಾಗಿ ನೋಡಿ, ಆ ಹುಡುಗ ಆ ಹುಡುಗಿ ಏನಾದರೂ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗಿ ಅವನನ್ನು ತಪ್ಕೊಂಡು ಹೋಗ್ತಿದ್ದಾಳೆ ಅಂತ ಹೇಳಿದಾಗ ಸುನಂದ ಅವರಿಗಂತೂ ತುಂಬಾ ಶಾಕಾಗಿ ಬೇಜಾರಾಗ್ಬಿಡುತ್ತೆ. ಆಮೇಲೆ ಇಲ್ಲಿ ಸುನಂದ ಹಾಗೂ ತಾಂಡವ್ ಅವರು ಕಾರಲ್ಲಿ ಹೋಗಿ ಕೂತ್ಕೋತಾರೆ. ಆಮೇಲೆ ಇಲ್ಲಿ ತಾಂಡವ್ ಅವರು ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾರೆ. ಹಾಗೆ ಏನು ಏನು ಸುನಂದ ಅತ್ತೆ ಅವರೇ, ಏನು ಮಾತು ಏನು ಮಾಡ್ತೀರಾ ಈಗ? ಪೂಜಾ ಜೊತೆ ಈ ಕಿಶನ್ ಜೊತೆ ಮದುವೆ ಮಾಡಿಸ್ತೀರಾ ಅಂತ ಇಲ್ಲಿ ತಾಂಡವ್ ಅವ್ರು ಕೇಳಿದಾಗ, ಅದೇ ಅದೇ ಗಳಿ ಅಂದರೆ ಮಾಡ್ಸೋಕ್ಕಾಗುತ್ತೆ, ಕಣ್ಣೆದ್ರಲ್ಲಿ ನೋಡಿಲ್ವಾ ಅವನು ಎಂಥ ಗುಣದವನು ಅಂತ, ಎಂಥವನು ಹೇಗೆ ಹೋಗಿ ನಮ್ಮ ನಮ್ಮ ಬಿಕ್ ತಮ್ಮ ಒಳ್ಳೆ ಹುಡುಗ ಹಾಗೆ ನನ್ನ ಕಣ್ಮುಂದೆನೇ ನೋಡ್ತಿದ್ದೀನಿ, ಯಾವುದೋ ಹುಡುಗಿನ ಹಿಂದೆ ಕೂರಿಸ್ಕೊಂಡು ಅವಳು ಬೇರೆ ಆ ಥರ ಎಲ್ಲ ತಪ್ಕೊಂಡು ಅಸಹ್ಯವಾಗಿ ರೋಡಲ್ಲಿ ಬೇರೆ ಹೋಗ್ತಿದ್ರು, ನಾನು ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಲ್ಲ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳಿಬಿಡ್ತಾರೆ. ಇಲ್ಲಿ ಇಲ್ಲಿ ತಾಂಡವ್ಗಂತೂ ತುಂಬ ಸುನಂದ ಅವ್ರ ಮಾತು ಕೇಳಿ ತುಂಬಾ ಖುಷಿ ಆಗ್ಬಿಡುತ್ತೆ. ಅಂತೂ ಇಂತೂ ನನ್ನ ಪ್ಲಾನ್ ವರ್ಕೌಟ್ ಆಯಿತು, ನನಗೇನು ಈ ಭಾಗ್ಯ ಎಮ್ಮೆ ನನ್ನ ಮುಂದೆ ಸೋಲಬೇಕು, ಅವಳು ಬೀದಿಗೆ ಬ ಬೀಳಬೇಕು ಅಷ್ಟೇ, ಯಾವುದೇ ಕಾರಣಕ್ಕೂ ಅವಳ ತಂಗಿ ಪೂಜನ್ನ ಮದುವೆ ಕಿಶನ್ ಜೊತೆ ಮಾಡಬಾರ್ದು, ನಮ್ಮ ಅತ್ತೆಗೆ ಹೇಳಿದ ಮೇಲೆ ಮುಗೀತು, ಇವ್ರು ನಮ್ಮ ಅತ್ತೆ ಇದಾರಲ್ಲ ಒಳ್ಳೆ ಆಟೋ ಆಟೋ ಆಟಮ್ ಬಾಂಬ್ ಇದ್ದಂಗೆ, ಆ ಮನೇಲಿ ಇವರೊಬ್ಬರೇ ನನ್ನ ಮಾತನ್ನು ಸ್ವಲ್ಪ ಕೇಳೋದು, ಇವ್ರು ಬೇಡ ಅಂತ ಅಂದಮೇಲೆ ಯಾವ ಕುಸುಮ್ ಕುಸುಮಾಂಬೆ ಬಂದರೂ ಕೂಡ ಅಷ್ಟೇ, ಯಾವ ಭಾಗ್ಯ ಎಮ್ಮೆ ಬಂದರೂ ಅಷ್ಟೇ, ಪೂಜನ ಮದುವೆ ಆ ಹುಡ್ಗನ ಜೊತೆ ಮಾಡಲ್ಲ, ಆಮೇಲೆ ಆ ಭಾಗಂಗೆ ತೋ ನನ್ನ ಮುಂದೆ ಸೋತು ತಲೆ ತಗ್ಗಿಸಿ ಓಡಾಡಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಭಾಗ್ಯನ ನೆನಪಿಸ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ಹಾಗೆ ಆ ಕಡೆ ಕಿಶನ್ ಜೊತೆ ಹುಡುಗಿ ಹೋಗ್ತಿದ್ದವಳು ಇದ್ದಕ್ಕಿದ್ದಂಗೆ ಇಲ್ಲಿ ಕಿಶನ್ ಅವರು ಅವರನ್ನು ತಪ್ಕೊಂಡ್ಬಿಡ್ತಾರೆ. ಆಗ ಇಲ್ಲಿ ಕಿಶನ್ ಅವರಿಗೆ ತುಂಬ ಮುಜುಗರ ಆಗ್ಬಿಡುತ್ತೆ. ಆಗ ಇವರೇನು ಇವರು ಡ್ರಾಪ್ ಕೇಳಿಬಿಟ್ಟು ಯಾಕೆ ಈ ಥರ ವರ್ತನೆ ಮಾಡ್ತಿದ್ದಾರೆ ಅಂತ ಹೇಳಿ ಕೋಪ ಬಂದು ಒಂದು ಕಡೆ ನಿಲ್ಲಿಸ್ತಾರೆ. ಇಲ್ಲಿ ಕಿಶನ್ ಹಾಗೂ ಯಾವುದೋ ಹುಡುಗಿ ಗಾಡಿಯಲ್ಲಿ ಹೋಗ್ತಿರೋದನ್ನು ಇಲ್ಲಿ ಭಾಗ್ಯ ಅವರು ನೋಡ್ತಾರೆ. ಹಾಗೂ ಕುಸುಮ ಅವರು ಕೂಡ ಕಾರಲ್ಲಿ ಹೋಗ್ತಿರೋರು ನೋಡ್ತಾರೆ. ಆಗ ಇಲ್ಲಿ ಕುಸುಮ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಅರೆ ಇವನು ನನ್ನ ನಮ್ಮ ಕಿಶನ್ ಅಲ್ವಾ, ಇವನು ಯಾರ ಜೊತೆನೋ ಹುಡುಗಿ ಜೊತೆ ಹೋಗ್ತಿದ್ದಾನಲ್ಲ, ಅದು ಆ ಹುಡುಗಿ ಈ ಥರ ತಪ್ಕೊಂಡಿದ್ದಾಳೆ, ತಪ್ಕೊಂಡು ಹೋಗ್ತಿದ್ದಾಳಲ್ಲ ಅಂತ ಹೇಳಿ ಶಾಕಾಗಿ ಭಾಗ್ಯ ಒಂದು ನಿಮಿಷ ನಿಲ್ಲಮ್ಮ, ನಿಲ್ಸಮ್ಮ ಕಾರ್ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರನ್ನು ಕಾರಲ್ಲಿ ನಿಲ್ಲಿಸ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಕಿಶನ್, ಭಾಗ್ಯ ಹಾಗೂ ಕುಸುಮ ಅವರು ಊರು ಊರ್ಕೊ.
ಹೊರಗಡೆ ಬರ್ತಾರೆ. ಯಾಕತ್ತೆ ಏನಾಯಿತು, ಇದ್ದಕ್ಕಿದ್ದಂಗೆ ಕಾರ್ ನಿಲ್ಲಿಸು ಅಂತ ಹೇಳಿದ್ರಿ, ಯಾಕೆ ಹೇಳಿದ್ರಿ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಕಾರಿಂದ ಹೊರಗಡೆ ಯಾಕೆ ಬಂದು ಯಾರನ್ನ ನೋಡ್ತಿದ್ದೀರಾ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಕೇಳಿದಾಗ, ಅದು ಭಾಗ್ಯ, ಅದು ಕಿಶನ್ ಅಲ್ವಾ ಅಂತ ಅಲ್ಲಿ ಯಾರನ್ನೋ ಕಿಶನ್ ಹಾಗೂ ಆ ಹುಡುಗಿನ ಕುಸುಮ ಅವರು ತೋರಿಸ್ತಾರೆ. ಆ ಅತ್ತೆ ಏನಾಯ್ತತ್ತೆ, ಆ ಯಾರೋ ಒಂದು ಹುಡುಗಿ ಹುಡುಗಿ ಮಾತಾಡ್ತಿದ್ದಾರೆ, ಏನಾಯಿತು ಅತ್ತೆ, ಯಾರತ್ತೆ ಅವರು ಅಂದಾಗ ಅದು ಭಾಗ್ಯ, ಅವನೇ ಕಿಶನ್ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿದ್ರೆ ಆ ಕಡೆ ಭಾಗ್ಯ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಏನು ಹೇಳ್ತಿದ್ದೀರಾ ಅತ್ತೆ, ಆ ಹುಡುಗ ಕಿಶನ್ನ, ನಮ್ಮ ಪೂಜಾ ಪ್ರೀತಿಸ್ತಿದ್ದಾನಲ್ಲ ಆ ಹುಡುಗನ ಅಂತ, ಅವು ಅವನು ನೀವು ನೋಡಿದ್ರೆ ಏನೋ ಒಳ್ಳೆಯವನು ಅಂತ ಹೇಳಿದ್ರಿ, ತುಂಬಾ ಅಪರಂಜಿ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಈ ರೀತಿ ಮಾಡ್ತಿದ್ದಾನೆ, ಯಾವುದೋ ಹುಡುಗಿ ಜೊತೆ ಸುತ್ತಾಡ್ತಿದ್ದಾನೆ, ಸುತ್ತಿದ್ದಾನಲ್ಲ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕುಸುಮ ಅವರನ್ನು ಹೇಳ್ತಿರ್ತಾರೆ. ಆಗ ಆ ಕಡೆ ಕಿಶನ್ ಅವರಿಗಂತೂ ತುಂಬಾ ಮುಜುಗರ ಆಗಿ ಕೋಪ ಬಂದು ಗಾಡಿನ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ಆ ಹುಡುಗಿಗೆ ಬೈಯೋಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ಈ ಕಡೆ ಭಾಗ್ಯ ಹಾಗೂ ಕುಸುಮ ಅವರು ಅವರಿಬ್ಬರು ಕೂಡ ಏನು ಮಾತಾಡ್ತಿದ್ದಾರೆ ಅಂತ ಹೇಳಿ ನೋಡ್ತಾ ಇರ್ತಾರೆ. ಆ ಕಡೆ ಆ ಹುಡುಗಿಗೆ ಚೆನ್ನಾಗಿ ಕಿಶನ್ ಅವರು ಬೈತಿರ್ತಾರೆ. ಹಾಗೂ ಏನ್ರಿ ಇದು, ಯಾಕ್ರಿ ನನ್ನನ್ನು ತಪ್ಕೋತಿದ್ದೀರಾ, ನೀವೇನು ಎಮರ್ಜೆನ್ಸಿ ಅಂತ ಹೇಳಿ ಡ್ರಾಪ್ ಕೇಳಿದ್ರಿ, ಡ್ರಾಪ್ ಮಾಡಿದ್ರೆ ಮಾನವೀಯತೆಯಿಂದ ನನ್ನನ್ನೇ ತಪ್ಕೋತಿದ್ದೀರಲ್ಲ, ಯಾರು ನೀವು, ಯಾಕೆ ನನ್ನ ತಪ್ಕೊಂಡಿದ್ರಿ ಅಂತ ಹೇಳಿ ಕಿಶನ್ ಅವರು ಹೇಳ್ತಿದ್ರೆ ಆ ಹುಡುಗಿ ಏನು ಏನು ಮಾತಾಡದೆ ಹಾಗೆ ಸ್ಮೈಲ್ ಕೊಟ್ಕೊಂಡು ನಿಂತಿರ್ತಾಳೆ. ಆಮೇಲೆ ಇಲ್ಲಿ ಆದಮೇಲೆ ಮಾತುಕತೆಯನ್ನು ನೋಡಿ ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರಿಗೆ ಸ್ವಲ್ಪ ಸಮಾಧಾನ ಆಗತ್ತೆ. ಆಗ ಅಲ್ಲ ಅಲ್ಲ ಪಾಪ ಛೇ, ಏನೋ ಯಾರೋ ಕಷ್ಟದಲ್ಲಿ ಇದ್ದಾರಲ್ಲ ಅಂತ ಹೇಳಿ ಹೆಲ್ಪ್ ಮಾಡಿದ್ರೆ ಮಾಡೋಕ್ಕೆ ಅಂತ ಬಂದರೆ ನೋಡಿದ್ರೆ ನೀವು ನನ್ನನ್ನು ಏನೋ ಲವ್ವರ್ ರೀತಿ ತಪ್ಕೋತಿದ್ದೀರಲ್ಲ, ಸ್ವಲ್ಪನಾದರೂ ಮಾನ ಮರ್ಯಾದೆ ಇಲ್ವಾ ನಿಮಗೆ, ಹೆಣ್ಮಕ್ಳಿಗೆ ನಾನು ಗೌರವ ಕೊಡ್ತೀನಿ, ಹಾಗಂತ ಈ ಥರ ಎಲ್ಲ ಮಾಡಿದ್ರೆ ಸರಿ ಬರಲ್ಲ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಹೊರಟೋಗಿ ಅಂತ ಹೇಳಿ ಕಿಶನ್ ಅವರು ಹೇಳ್ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಹಾಗೂ ಕುಸುಮ ಅವರಿಗೆ ಅವರಿಬ್ಬರು ಮಾತು ಕೇಳಿ ತುಂಬಾ ಖುಷಿಯಾಗುತ್ತೆ. ನೋಡ್ದ ಭಾಗ್ಯ, ನೋಡ್ದ, ಈಗ ಈಗಲಾದರೂ ಅರ್ಥ ಮಾಡ್ಕೊ, ಅವನು ತುಂಬ ಒಳ್ಳೆ ಹುಡುಗ, ಅದು ಯಾರೋ ಹುಡುಗಿ ಏನೋ ಮಿಸ್ ಆಗಿ ಅವಳನ್ನು ತಪ್ಕೊಂಡು ಬಿಟ್ಟಿರಬೇಕು, ಅದಕ್ಕೆ ನೀನು ತಲೆ ಕೆಡಿಸ್ಕೋಬೇಡ ಭಾಗ್ಯ, ನಾನು ಅವನನ್ನು ಕರೆಕ್ಟಾಗಿ ಟೆಸ್ಟ್ ಮಾಡಿದ್ದೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ನೂರಕ್ಕೆ ನೂರು ಇನ್ನೂರು ಮಾರ್ಕ್ಸ್ನ ಕೊಡ್ತೀನಿ ಅವನು ಅಂತ ಅಪರಂಜಿ ಅಂತ ಹೇಳಿ ಆ ಹುಡುಗ ನೀನು ತಲೆ ಕೆಡಿಸ್ಕೋಬೇಡ ಭಾಗ್ಯ ಅಂತ ಹೇಳಿ ನಮ್ಮ ಪೂಜನ ಮದುವೆನ ಆ ಹುಡುಗನ ಜೊತೆನೇ ಮಾಡಿಸೋಣ ಅಂತ ಹೇಳಿ ಇಲ್ಲಿ ಈ ಕಡೆ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಸರಿ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.